ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Shivu Stories. First of all ಎಲ್ರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳು ಅಂದ್ರೆ ಬಾ ಆಯ್ತು. ಓಕೆ, ಇವತ್ತು ನಮ್ಮ ಗೊತ್ತಾದ್ ನಿಮಗೆ ಜೆರ್ಸಿ ನೋಡಿ ಗೊತ್ತಾಗಿರ್ಬೇಕು ಇವತ್ತು ಏನೈತೈತೆ. ಎಸ್, ಇವತ್ತು ನಮ್ಮ India match the game on. ಏನಪ್ಪಾ ಅಂದ್ರೆ ಇವತ್ತು test match India versus West Indies test match. ನಾವು ಟೆಸ್ಟ್ ಮ್ಯಾಚ್ ನೋಡಿ ಕಮ್ಮಿ ಅಂದ್ರು ಒಂದು ತಿಂಗಳಾಗಿರ್ಬೇಕಂದ್ರೆ ಒಂದು ಪಿಚ್ ರಿಪೋರ್ಟ್ ನಿಮ್ಗೆ ಏನು ಗೊತ್ತೈತೆ, ಆ 5 ಪಾಯಿಂಟ್ ಈ ವಿಡಿಯೋದ ಫುಲ್ ನೋಡ್ಕೊ. ಅದಕ್ಕೆ ವಿಡಿಯೋನ ಕೊನೆವರೆಗೂ ನೋಡ್ರಿ, ಹಂಗೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡು. ಓಕೆ, ಇವತ್ತಿನ match India versus West Indies. ಅಂದ್ರೆ ಈಗ ವೆಸ್ಟ್ ಇಂಡೀಸ್ ಅವ್ರು ನಮ್ಮ ಇಂಡಿಯಾಕ್ಕೆ ಬರ್ತಾರೆ. ಓಕೆ, ಈ ಮ್ಯಾಚ್ ಎಲ್ಲಿ ನಡತೈತೆ ಅಂದ್ರೆ ಗುಜರಾತ್ ಸ್ಟೇಟ್ ನರೇಂದ್ರ ಮೋದಿ ಸ್ಟೇಡಿಯಂದಾಗ ನಡೀಲತ್ತೈತಿ. ಆ್ಯಸ್ it is ನಿಮ್ಗೆ ವರ್ಷ ಇಲ್ಲಿ ಗೊತ್ತು ಪಿಚ್ ಹೆಂಗಿರ್ತೈತಿ, ಅದನ್ನ ಪಿಚ್ ರಿಪೋರ್ಟ್ನಾಗ ನೋಡ್ಸದ. ಫಸ್ಟ್ ಈ ವೆನ್ಯೂ ಬಗ್ಗೆ ಹೇಳ್ಬಿಡ್ನು, ಬಿಗ್ಗರ್ ಬೌಂಡ್ರಿ. ಮತ್ತು ಇನ್ನೊಂದು ಏನು ಇಲ್ಲಿ ಹೆಲ್ಪ್ಫುಲ್ ಅಂದ್ರೆ ನಮ್ಮ ಕ್ಯಾಪ್ಟನ್ ಗಿಲ್, ನಮ್ಮ ಇಂಡಿಯಾ ಟೀಮ್ ಕ್ಯಾಪ್ಟನ್ ಗಿಲ್ ಅವ್ರಿಗೆ ಇದು ಹೋಮ್ ಗ್ರೌಂಡ್. ಎದಕ್ಕಾರ ಇವ್ರು IPL ಆಡೋದು ಗುಜರಾತ್ ಟೈಟನ್ಸ್ಗೆ, ಮತ್ತು ಹೆಚ್ಚಾನ್ಸ್ ಮಾಡೋಲ್ಲ ಗುಜರಾತ್ ಇವ್ರಿಗೆ ಫೇವ್ರೇಟ್ ಗ್ರೌಂಡ್ ಗುಜರಾತ್ ಸ್ಟೇಡಿಯಂ. ಅದಕ್ಕೂ ಒಂಥರ ಹೆಲ್ಪ್ಫುಲ್ ಆಗ್ಬೋದು ನಮ್ಮ ಟೀಮ್ ಇಂಡಿಯಾಕ್ಕೆ ಅಂತ ಹೇಳಿ ಅನ್ಕೋತೀನಿ. ನೆಕ್ಸ್ಟ್ ಇನ್ನ ಪಿಚ್ ರಿಪೋರ್ಟ್ ಮೇನ್ ಇರುತ್ತೆ. ಎದಕ್ಕೆ ಭಯಂಕರ ಪಿಚ್ ಅಂತ ತಮಿಳ್ನಾಡು ಹಾಕ್ಯಾನ. ಎದಕ್ಕೆ ಭಯಂಕರ ಅಂದ್ರೆ ಇವತ್ತಿನ ಪಿಚ್ನಾಗ ಪೂರ ಅಂದ್ರೆ ಪೂರ ಚೇಂಜ್ ಮಾಡ್ಯಾರ. ಎದಕ್ಕಾರ ನಮ್ಮ ಪ್ರತಿ ಇಂಡಿಯಾದಾಗ ಪ್ರತಿ ಮ್ಯಾಚು ಪ್ರತಿ ಗ್ರೌಂಡ್ ಹೆಂಗೈತಿ ಸ್ಪಿನ್ನರ್ ಫ್ರೆಂಡ್ಲಿ ವಿಕೆಟ್ ಕೊಡ್ತಾರ. ಆದ್ರೆ ಈ ಸಲ ಏನು ಮಾಡ್ಯಾರ ಎಲ್ಲ ಚೇಂಜ್ ಮಾಡ್ಯಾರ, ಟ್ವಿಸ್ಟ್ ಮಾಡಿ ಟ್ವಿಸ್ಟು ಟ್ವಿಸ್ಟ್ ಮಾಡಿ ಟ್ವಿಸ್ಟು ಅನ್ನೋರ್ತು ಕೊಟ್ಟ ಲಾಸ್ಟಿಗೆ ಏನು ಮಾಡ್ಯಾರ ಈಗ ಈ ಗುಜರಾತ್ ಸ್ಟೇಡಿಯಂದಾಗ ಈ ಸಲ ಪೇಸರ್ಸ್ಗಳು ಹೆಲ್ಪ್ಫುಲ್ ಆಗೋ ಏನೈತಿ ಪಿಚ್ ಕೊಟ್ಟಾರ್ತ. ಸೊ ಕರೆಂಟ್ಲಿ ಬಂದ ರಿಪೋರ್ಟ್ಸ್ ಪ್ರಕಾರ ಏನೈತಿ ಇಲ್ಲಿ ಪೇಸರ್ಸ್ ಇವತ್ತಿನ ಪಿಚ್ ಐತಿ ಪೇಸರ್ಸ್ ಭಾಳ ಹೆಲ್ಪ್ ಆಗೋ ಸಾಧ್ಯತೆ ಐತಿ. ಅಂದ್ರು ವೆಸ್ಟ್ ಇಂಡೀಸ್ ಅವ್ರು ಒಬ್ರು ನಮ್ಮ ಇಂಡಿಯಾ ಟೀಮಿಗೆ ಒಬ್ರು ಕಾಟ ಕೊಡ್ತಿದ್ರು ವೆಸ್ಟ್ ಇಂಡೀಸ್ ಬೌಲರು. ಅದು ಯಾರು ನಿಮಗೂ ನಮ್ಗೆ ಗೊತ್ತೈತಿ, ನಮ್ಮ ಎಲ್ಲರ ಪ್ರೀತಿಯ ಅಣ್ಣ ಉದ್ದಣ್ಣ ಲಂಬು ಅಣ್ಣ ಅಲ್ಜಾರಿ ಜೋಸೆಫ ಅವ್ರು ಆಡ್ಲತ್ತಿಲ್ಲಿ ಟೆಸ್ಟ್. ಸೊ ನಮ್ಮ ಇಂಡಿಯಾ ಟೀಮ್ ಒಂದ್ ಸ್ವಲ್ಪ ಖುಷಿ ಪಡೋ ವಿಷಯ ಅಂತ ಹೇಳ್ಬೇಕು. ಇದಕ್ಕೆ ಅಣ್ಣ ಟೆಸ್ಟ್ನಾಗ ಡೇಂಜರ್ ಅದ. T20 ಹೊಡಿತೀರಿ ಬಟ್ ಟೆಸ್ಟ್ನಾಗ ಬಾಲ್ ಟಚ್ ಮಾಡ್ಲಕ್ಕೆ ಬರಲ್ಲ, ಅದಕ್ಕೆ ಡೇಂಜರ್ ಅದ. ನಾವು ಭಾಳ ಖುಷಿ ಆಯ್ತು ಇವ್ರು ಆಡ್ಲಾರ್ದು ನಮ್ಮ ಇಂಡಿಯಾ ಟೀಮ್ ಪರ ನೋಡ್ರ. ಓಕೆ, ಇನ್ನು ಪಿಚ್ ರಿಪೋರ್ಟ್ ಆಯ್ತು. ಇನ್ನು ನೆಕ್ಸ್ಟ್ ವೆದರ್ ರಿಪೋರ್ಟು. ಇಲ್ಲಿ ವೆದರ್ ಯಾವುದು ತಲೆ ಕೆಡಿಸ್ಕೊಳ್ಳಿಲ್ಲ, ಇದಕ್ಕೆ ಮಳೆ ಬರೋ ಸಾಧ್ಯತೆ ಸ್ವಲ್ಪ ಕಮ್ಮಿ ಐತಿ. ಇನ್ನು ನೆಕ್ಸ್ಟ್ ಈ ಟೀಮ್ ಇಂಡಿಯಾದ ಪ್ಲೇಯಿಂಗ್ ನೋಡ್ಕೋತ ಹೋಗೋಣ. ಓಕೆ, ನಮ್ಮ ಟೀಮ್ ಇಂಡಿಯಾ ಪ್ಲೇಯಿಂಗ್ 11 ಹೆಂಗಿರ್ತಾನೆ ಇದು ಟೆಸ್ಟ್ ಇಂಡಿಯಾ ನಮ್ಮ ಇಂಡಿಯಾ ಟೆಸ್ಟ್ ಟೀಮಿಂದು ಪ್ಲೇಯಿಂಗ್ 11 ಏನಪ್ಪ ಅಂದ್ರೆ ಫಸ್ಟ್ ಓಪನಿಂಗ್ ಒಳಗೆ ಯಶಸ್ವಿ ಜೈಸ್ವಾಲ್ ಅವ್ರ ಜೊತೆ KL Rahul ಅವ್ರು ಬರ್ತಾರೋ. Solid opening pair. ಒಬ್ರು ಖಡ್ಗ, ಒಬ್ಬ ಖಡ್ಗ ಆದ್ರೆ ಇನ್ನೊಬ್ಬ ಖಡ್ಗ ಇವನಂತೆ ಕಡು ಕೋಪ ಅವನಂತೆ ಅನ್ನೋರ್ತೆ ಐತಿ. ಮಸ್ತ್ ಬ್ಯಾಟಿಂಗ್ ಪೇರು. ಒಬ್ರು ಸಮಾಧಾನ ಅಂತ ಆಡಿದ್ರೆ ಇನ್ನೊಬ್ರು ಹೊಡಿಬಡಿ ಆಟಕ್ಕೆ ಫೇಮಸ್ಸು ಜೈಸ್ವಾಲ್ KL Rahul. ಮೂರನೇ ನಂಬರ್ ಐತಿ ಶಾಂತ ರೂಪವಾದ ಸಾಯಿ ಸುದರ್ಶನ್ ಅಂತ ಹೇಳ್ಬೇಕು. ಯಾಕಂದ್ರೆ ಎರಡು ಥರ ಆಡ್ತಾರೆ, ಹೊಡಿಬಡಿ ಆಡ್ತಾರೆ, ಸಾವಕಾಶ ಆಡ್ತಾರೆ. ಸೊ ಒಂದ್ ಸ್ವಲ್ಪ ಇಂಡಿಯಾಗೆ ಬೆನಿಫಿಟ್ ಮೂರನೇ ನಂಬರ್ ಅಂತ ಹೇಳ್ಬೇಕು. ಇನ್ನು ನಾಲ್ಕನೇ ನಂಬರು The legendary player ಅವ್ರ ಜಾಗ ತುಂಬಲಕ್ ಬಂದವರು ಶುಭ್ಮನ್ ಗಿಲ್ ಕ್ಯಾಪ್ಟನ್ ಆಗಿ. 4ನೇ ನಂಬರ್ ಆಸ್ it is ಬರತ್ತಾರ. ಇನ್ನು 5ನೇ ನಂಬರ್ ಯಾರು ಬರ್ತಾರಪ್ಪ ಅಂದ್ರೆ 5ನೇ ನಂಬರ್ ಬರ್ತಾರೆ ಧ್ರುವ್ ಜುರೆಲ. ಇವ್ರಂತೂ ಬೆಸ್ಟ್ ಪ್ಲೇಯರ್ ನಂಗೆ ಪಕ್ಕ ಗೊತ್ತೈತಿ. ಯಾರು ಅಷ್ಟು ಪಕ್ಕ ಇವ್ರ ಬಗ್ಗೆ ಗೊತ್ತಿ, ಅವ್ರ ಪಕ್ಕ ಮ್ಯಾಚ್ ಆಡಿಲ್ ಕರೆ ಇವ್ರು ಪಕ್ಕ ಟೆಕ್ನಿಕಲ್ ಪ್ಲೇಯರು. ಮುಂದೊಂದು ಟೈಮ್ದಾಗ ಬಾಕೆಟ್ ದೊಡ್ಡ ಪ್ಲೇಯರ್ ಆಕಾರ ನನಗೆ ಗೊತ್ತೈತಿ ಧ್ರುವ್ ಜುರೆಲ್. ಸೊ ಅವ್ರು ಆಡೇ ಆಡ್ತಾರೆ 5ನೇ ನಂಬರ. ಇನ್ನು 6ನೇ ನಂಬರ್ ಯಾರು ಇರ್ತಾರೆ ಅಂದ್ರೆ ರವೀಂದ್ರ ಜಡೇಜಾ ಇರ್ತಾರೆ. 7ನೇ ನಂಬರು ನಮ್ಮ ಇಂಡಿಯಾ, ಇದು ನಮ್ಮ ಇಂಡಿಯಾ ಹೋಮ್ ಗ್ರೌಂಡ್ ಆಗಿಂತ ಏನೈತಿ ಇಲ್ಲಿ ಸ್ಪಿನ್ನರ್ಸ್ ಆಡೋ ಸಾಧ್ಯತೆ ಹೆಚ್ಚಿರುತ್ತೆ. ಅದಕ್ಕೆ 7ನೇ ನಂಬರ್ ಐತಿ ಇಲ್ಲಿ ನನ್ನ ಪ್ರಕಾರ ವಾಷಿಂಗ್ಟನ್ ಸುಂದರ್ ಬರೋ ಸಾಧ್ಯತೆ ಎಲ್ಲ ಹೆಚ್ಚೈತಿ. ಇನ್ನು 8ನೇ ನಂಬರ್ ಐತಿ ನಮ್ಮ ಮಿಯಾನ್ ಬಾಯ್ ಮೊಹಮ್ಮದ್ ಸಿರಾಜ್ ಅವರು. 9ನೇ ನಂಬರ್ ಪ್ರಸಿದ್ಧ ಕೃಷ್ಣ. 10ನೇ ನಂಬರ್ ಯಾವ ಸಿಟಿ ನಿಮ್ಗೆ ಗೊತ್ತಿದ್ದ ಕುಲ್ದೀಪ್ ಯಾದವ್ ಇರ್ತಾರೋ. 11 ನಂಬರ್ ಐತಿ ನಮ್ಮ Jasprit Bumrah. This is our India test team. ಮಸ್ತ್ ಆಗೈತಿ ಪ್ಲೇಯಿಂಗ್ ಇಲೆವನ. ನೋಡ್ರ ವೆಸ್ಟ್ ಇಂಡೀಸ್ ಅವ್ರು ಹಂಗ ಬ್ಯಾ ಹಾಕೊಂಡ್ ಒಂದನೇ ಟೆಸ್ಟಿಗೆ ಓಡೋಗ್ಬೇಕು ಅಂತ ಪ್ಲೇಯಿಂಗ್ ಇಲೆವನ್ ಐತಿ ನಮ್ಮ ಟೀಮ್ ಇಂಡಿಯಾದು. ನೋಡ್ಬೇಕು ನಮ್ಮ ಟೀಮ್ ಬಲಿಷ್ಠ ಟೀಮ್ ಇಂಡಿಯಾ ನೋಡು ಹ್ಯಾಂಗ ವೆಸ್ಟ್ ಇಂಡೀಸ್ ಅವ್ರು ಆಡ್ತಾರ ಅನ್ನೋದು ಹೇಳಕ್ ಬರಲ್ಲ. ಬಂದ ಕೂಡಲೇ ಅವರು ಎಲ್ಲೇ ಟೆಸ್ಟ್ನ ಟಿ ಆಡ್ಲಾಕ್ರೆ ಏನು ಮಾಡಕ್ ಬರಲ್ಲ. It is a cricket is funny game. ಯಾರ ಬಗ್ಗೆ ಹೆಂಗೆ ಬೇಕಾದ ಆಗ್ಬೋದು. ಆದ್ರೆ ನಮ್ಮ ಟೀಮ್ ಇಂಡಿಯಾ ಹಂಗೆ ಬಿಟ್ಕೊಡಲ್ಲ, ನಮ್ಗೆ ಗೊತ್ತೈತಿ. ಓಕೆ, ಇನ್ನು ಈ ಟೆಸ್ಟ್ನ ಲಾಸ್ಟ್ನೇ ನಮ್ಮ ಪಾಯಿಂಟ್ ಪ್ರಿಡಿಕ್ಷನ್ ಕಡೆ ಬಂದ್ರೆ ಪ್ರಿಡಿಕ್ಷನ್ ನಮ್ಮ ಟೀಮ್ ಇಂಡಿಯಾ ಗೆಲ್ತೈತಿ. ನಾ ಯಾವಾಗಿದ್ರು ಅದನ್ನೇ ಹೇಳ್ತೀನಿ, ಈಗೂ ಅದನ್ನೇ ಹೇಳ್ತೀನಿ. ಅದಕ್ಕೆ ನಮ್ಮ ಟೀಮ್ ಇಂಡಿಯಾ ಈ ಟೆಸ್ಟ್ ಗೆಲ್ತೈತಿ. ಫಸ್ಟ್ನೇ ಟೆಸ್ಟ್ ಇದಕ್ಕೆ ಅಷ್ಟು ಸ್ಟ್ರಾಂಗ್ ಐತಿ ಟೀಮ. ಓಕೆ, ಇಷ್ಟ ಆಯ್ತಾ ನಿಮ್ಗೆ ಯಾರು ಪ್ರಿಡಿಕ್ಷನ್ ಹೇಳ್ರಿ ಪಟ ಪಟ ಹಂಗೆ. ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತಾ ವಿಡಿಯೋಕ್ಕೆ ಲೈಕ್ ಮಾಡಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರ್. ಸೊ ಮತ್ತೆ ವಿಡಿಯೋ ಎಲ್ರಿಗೂ ನಮಸ್ಕಾರ.